1 ಕೋಟಿ ರೂ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗೆ ಚನ್ನರಾಯಪಟ್ಟಣ ತಾಲೂಕು ನಲ್ಲೂರ ಬಳಿ ಇರುವ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಪುರಸಭೆಯಿಂದ ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷರು, ಸದಸ್ಯರು, ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಪೌರಕಾರ್ಮಿಕರು, ಗುತ್ತಿಗೆದಾರರು ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ಗುರವೇ ನಮೋ ನಮಃ. ವಾಗತ್ತೋ ಮಹಾಗಣಾಧಿಪತಿ ನಮೋ ನಮಃ. ಸ್ಥಾಪಯಾಮಿ, ಪೂಜಯಾಮಿ. ಓಂ ಪ್ರಕಾಶ ಮಹಾದೇವಂ
ಪುರಸಭೆಯಿಂದ ನಗರಸಭೆ ಉನ್ನತ ಮಟ್ಟಕ್ಕೆ ಇದು ಅಪ್ಗ್ರೇಡ್ ಆದ್ರೆ ನಮ್ಗೆ ಹೆಚ್ಚಿನ ಅನುದಾನ ಸಿಗುತ್ತೆ. ಪಾಪ ವೈಯಕ್ತಿಕವಾಗಿ ಅದನ್ನ ತಗೊಂಡು ಕಳೆದ 6 ತಿಂಗಳಿಂದ ಅವರು ಫಾಲೋ ಅಪ್ ಅಲ್ಲಿ ಇದ್ದಾರೆ. ಅವ್ರ ಜೊತೆ ನಾನು ಕೂಡ ಇದ್ದೀನಿ. ಅಂದ್ರೆ ದೀಪಾ ಚೋಳಮ್ ಅವರಿಗೆ ಪರ್ಸನಲ್ ಆಗಿ ಅವರೇ ಹೋಗಿ ರಿಕ್ವೆಸ್ಟ್ ಮಾಡಿ RDPR ಕಳಿಸಿ ಸರ್ಕಾರದ ಲೆವೆಲ್ ಜರೂರಾಗಿ ಇದಾಗಬೇಕು ಅಂತ ತುಂಬಾ ಪ್ರಾಮಾಣಿಕವಾಗಿ ಅದನ್ನ ನಿರ್ವಹಿಸಿದ್ರೆ ಅವ್ರಿಗೆ ನಮ್ಮ ಪುರಸಭೆ ವತಿಯಿಂದ ನಮಗೆ ಗಮನ ಇರಲಿ. ವ್ಯಸನ ಒಳ್ಳೇದು ಸೀಮಿತವಾಗಿದ್ರೆ, ಅದನ್ನೇ ನೀವು ವೃತ್ತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆಲವರು 10 ಗಂಟೆ 10:30ಗೆಲ್ಲ ಮಾತಾಡ್ಸಕ್ಕಾಗದಿರೋ ಸ್ಥಿತಿಲಿ ಇದ್ದೀರಾ. ದಯವಿಟ್ಟು ಇದನ್ನ ತಿದ್ಕೊಳ್ಳಿ, ಇದು ಒಳ್ಳೇದಲ್ಲ. ಈಗ ಕಳೆದ ಬಾರಿ, ಕಳೆದ ಒಂದು ವರ್ಷದಲ್ಲೇ ನಾವು ನೋಡಿರೋದು ಇದು ಎರಡನೇ ಸಾವು, ಮೂರನೇ ಸಾವು. ಎಷ್ಟು ಜನ ಹೋದ್ರಪ್ಪ ಮಂಜು? ಮೂರನೇ ಸಾವು. ದಯವಿಟ್ಟು ನಾವಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು. ಮನುಷ್ಯನಿಗೆ ಪ್ರಾಣಕ್ಕಿಂತ ದೊಡ್ಡದು ಯಾವ್ದು ಇಲ್ಲ. ದಯವಿಟ್ಟು ಆರೋಗ್ಯದ ಕಡೆ ಗಮನ ಹರಿಸಿ. ವಿಶ್ವ ಪರಿಸರ ದಿನ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಯನ್ನ ನೆರವೇರಿಸಿದೆ. ಅದು ಸ್ವಚ್ಛ ಭಾರತ್ ಯೋಜನೆ ಅಡಿನಲ್ಲಿ ವಸ್ತು ಮರುಪಡೆಯುವಿಕೆ ಸೌಲಭ್ಯ, ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಶೆಡ್ ನಿರ್ಮಾಣವನ್ನ ಇವತ್ತು ಸುಮಾರು 78,50,000 ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಗಿದೆ. ಅದೇ 15 ಫೈನಾನ್ಸ್ನಲ್ಲಿ ಪೈಪ್ಲೈನ್ ಅನ್ನ ಅಭಿವೃದ್ಧಿಪಡಿಸುವಂತ ಒಂದು 10 ಲಕ್ಷ ರೂಪಾಯಿ ಕಾಮಗಾರಿ, ಅದೇ ರೀತಿ ವಾಚ್ಮನ್ ಶೆಡ್ ನಿರ್ಮಾಣ ಅದು ಕೂಡ 13 ಲಕ್ಷದ, ಒಟ್ಟು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನ ವಿಶೇಷವಾಗಿ ನೆರವೇರಿಸಿದೆ. ಇವತ್ತು ಘನತ್ಯಾಜ್ಯ ವಿಲೇವಾರಿ ಘಟಕ ಇವತ್ತು ನಮ್ಮ ಜಿಲ್ಲೆಯಲ್ಲೇ ಒಂದು ಅಭೂತಪೂರ್ವವಾದಂತಹ ಒಂದು ಸೇವೆಯನ್ನ ನೀಡ್ತಾ ಇದೆ. ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತ ಎಲ್ಲ ಕಾರ್ಮಿಕ ಬಂಧುಗಳಿಗೆ, ವಿಶೇಷವಾಗಿ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು.